ಪ್ರತಿಯೊಬ್ಬ NEET ವಿದ್ಯಾರ್ಥಿಗಳ ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು NEET examination ಬರ್ದಿದ್ದೀರಾ ಆ ವಿದ್ಯಾರ್ಥಿಗಳು ಇನ್ನೊಂದು ಸಲ ರಿವೈಸ್ ಸ್ಕೋರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಒಂದು ಸಾವಿರದ ಐದುನೂರ ಅರವತ್ತೆರಡು ವಿದ್ಯಾರ್ಥಿಗಳಿಗೆ ಮರು ಪರೀಕ್ಷೆ ಮುಗಿದ ತಕ್ಷಣ, ಅಂದರೆ ಅವರಿಗೆ ಇಪ್ಪತ್ತ್ಮೂರಕ್ಕೆ ಪರೀಕ್ಷೆ ಇತ್ತು, ಆ ಒಂದು ರಿಸಲ್ಟ್ ಕೂಡ ಅವರಿಗೆ ಅನೌನ್ಸ್ ಆಗಿದೆ. ಅದರ ಜೊತೆಗೆ ಪ್ರತಿಯೊಬ್ಬರು ಯಾವೆಲ್ಲ ವಿದ್ಯಾರ್ಥಿಗಳು NEET examination ಬರ್ದಿದ್ದೀರಾ ಅವರು ಕೂಡ ಈ ಒಂದು ಸ್ಕೋರ್ ಕಾರ್ಡ್ ಅನ್ನು ಡೌನ್ಲೋಡ್ ಮಾಡ್ಕೋಬೇಕು. ನೋಡಿ, ಸ್ಕೋರ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಳಲು ನಿಮ್ಮ ಒಂದು ಗೂಗಲ್ ಕ್ರೋಮಲ್ಲಿ, ನಿಮ್ಮ ಮೊಬೈಲಲ್ಲಿ ಗೂಗಲ್ ಕ್ರೋಮಲ್ಲಿ NEET U G two thousand twenty four ಅಂತ ಕ್ಲಿಕ್ ಮಾಡಿ. ಆಮೇಲೆ ಕೆಳಗಡೆ ಈ ರೀತಿ NEET U G two thousand twenty four revised score card is live ಅಂತ ಬರುತ್ತೆ. ಇಲ್ಲನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಫಸ್ಟಿಗೆ ಬರುತ್ತೆ click here for revised score card ಅಂತ ಇರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಯಾಕೆಂದರೆ ರ್ಯಾಂಕಿಂಗ್ ಸ್ವಲ್ಪ ಚೇಂಜಸ್ ಆಗ್ಬೋದು. ಅದೇ ಕಾರಣಕ್ಕಾಗಿ ಆ ಹಳೆಯ ಒಂದು ಸ್ಕೋರ್ ಕಾರ್ಡನ್ನು ಬಿಟ್ಟು ಹೊಸದಾಗಿ ಸ್ಕೋರ್ ಕಾರ್ಡನ್ನು ಪಿ ಡಿ ಎಫ್ ಆಗಿ ಅಥವಾ ಕಲರ್ ಪ್ರಿಂಟ್ ಆಗಿ ಡೌನ್ಲೋಡನ್ನು ಮಾಡಿಕೊಂಡು ಇಟ್ಕೊಳ್ಳಿ. ಹಾಗಾದರೆ ಇಲ್ಲಿ click here for revised score card ಅಂತ ಇದೆ, ಇದನ್ನು ಜಸ್ಟ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ click here for revised score card ಅಂತ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ application number, date of birth, Gmail I D ಹಾಗೂ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಇಲ್ಲಿ ಕರೆಕ್ಟಾಗಿ ಸೆಕ್ಯೂರಿಟಿ ಪಿನ್ನನ್ನು ಎಂಟರ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಒಂದು ಪಿ ಡಿ ಎಫನ್ನು, ನಿಮ್ಮ ಒಂದು score card revise P D ಎಫನ್ನು ನಿಮ್ಮಲ್ಲಿ ಇಟ್ಕೊಳ್ಳೋದು ಬಹಳಷ್ಟು ಮುಖ್ಯ. ಇದು ಮುಂದೆ ಕೌನ್ಸಿಲಿಂಗಲ್ಲಿ, NEET ಒಂದು ಕೌನ್ಸಿಲಿಂಗಲ್ಲಿ ಕಂಪಲ್ಸರಿಯಾಗಿ ಕೇಳಲಾಗುವಂಥ ಡಾಕ್ಯುಮೆಂಟ್ಸ್ ಇದೆ. ಓಕೆ, ಮತ್ತು ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಕೂಡ ಮಾಡಿ. ಧನ್ಯವಾದಗಳು.